ಓರ್ವೆನೆ ನಿಲುವೆ ನೀನುತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿರದುಕಲಿ ನೀ ಮಂಕುತಿಮ್ಮ.
ನೀವು ಮಾಡಿದಂಥ ಧಾರಾವಾಹಿಗಳು, ಎಸ್ಪೆಷಲಿ ಈ ಕೋರ್ಟ್ ರೂಮ್ ಡ್ರಾಮಾ ಇದೆಯಲ್ಲ, ಇಷ್ಟು ಸೀರಿಯಸ್ ಆಗಿರೋದು ಕೂಡ ಇಷ್ಟು ಮಾಸ್ ಅಪೀಲ್ ಆಗುವಂಥದ್ದು.
ತುಂಬ ಇಬ್ಬರ ಮಧ್ಯದ ಯುದ್ಧವನ್ನು ಹೇಳುವಂಥದ್ದು, ಒಂದು ಸಮಾಜ ಮತ್ತು ವ್ಯಕ್ತಿ ಅಥವಾ ವ್ಯಕ್ತಿ ಮತ್ತು ವ್ಯಕ್ತಿ.
ಈ mayamruga ನೀವು ಮಾಡೋ ಅವತ್ತು ಯುವಕ ಯುವತಿಯರಿದ್ದಂಥವ್ರು, ಮತ್ತೊಂದು ಜನ್ರೇಷನ್ ಬರುತ್ತೆ, ಮಗಳು ಜಾನಕಿನೂ ಇಷ್ಟಪಡ್ತಾರೆ.
ಇವತ್ತಿನ ನನ್ನ ಆಡಿಯನ್ಸ್ ಯಾರು ಅನ್ನೋದಕ್ಕೆ ನನ್ನ ಪ್ರಶ್ನೆನೇ ಇರಲ್ಲ. ಧಾರಾವಾಹಿ ಕೊಡೋದಕ್ಕಿಂತ ಹೆಚ್ಚಿನ ಥ್ರಿಲ್ ನ್ಯೂಸ್ ಚಾನಲ್ ಕೊಡುತ್ತೆ. ತೇಜಸ್ವಿ ತುಂಬಾ ನನಗೆ ಅವ್ರನ್ನ ಕಂಡ್ರೆ ಇಷ್ಟ. ನನ್ನ ಸೀರಿಯಲ್ಗಳ ಬಗ್ಗೆ ಅದೇನ್ರಿ ದಿವಸ ಮಾಡ್ತೀರಿ ರಾಮ ರಾಮ ಅಂತ ಅಂದರು ಅವರು.
ಸರ್, ಒಬ್ಬ ನಿರ್ದೇಶಕನಾಗಿ
ಏನೋ ಅಂದ್ಕೊಂಡಿದ್ದು ಸಿಗ್ತಾರೆ, ಎಲ್ಲ ದೂರ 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 ದೂರನೇ ಇರ್ತಾಯಿತ್ತು. ಹಣ, ಖ್ಯಾತಿ, ಒಂದು ನೆಮ್ಮದಿ ಇವೆಲ್ಲ ದೂರ ದೂರನೇ ಇರ್ತಾಯಿತ್ತು.
ಹಿಂತಿರುಗಿ ನಿಮ್ಮ ಜರ್ನಿಯನ್ನು ನೋಡಿದಾಗ t n seetharam ಅಂದರೆ ಯಾರು?
ಇಷ್ಟು ದೊಡ್ಡ ಪುಸ್ತಕ ಬರೆದರೂ ನನಗೆ ಗೊತ್ತಾಗದೇ ಇರೋನು ನಾಲ್ಕು ಮಾತುಗಳಲ್ಲಿ ನಾನು ಯಾರು ಅಂತ ಹೇಳೋದಕ್ಕೆ ಸಾಧ್ಯವೇ ಇರಲಿಲ್ಲ.